Hi everyone, welcome to Manvitha vlogs. ಇವತ್ತು ರುಚಿ ರುಚಿಯಾಗಿ ಬೆಂಡೆಕಾಯಿ ಸಾಂಬಾರು ಮಾಡೋದು ಹೇಗೆ ನೋಡೋಣ ಬನ್ನಿ. ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ಪ್ಲೇಟ್ ತಿನ್ನಬೇಕು ಅನಿಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಯಾಕೆ ತಡ, ಬನ್ನಿ ನೋಡೋಣ. ಬೆಂಡೆಕಾಯಿನ ಕಟ್ ಮಾಡೋಕ್ಕೂ ಮುಂಚೆ ಅದನ್ನು ನೀಟಾಗಿ ತೊಳ್ಕೊಂಡು ಅದನ್ನು ಒಂದು ಒಣಗಿರೋ ಬೆಟ್ ಬಟ್ಟೆಯಲ್ಲಿ ಸ್ವಲ್ಪನೂ ತೇವಾಂಶ ಇಲ್ಲದೆ ಇರೋ ರೀತಿ ನಾವು ಒರೆಸ್ಕೋಬೇಕಾಗತ್ತೆ. ಅದರಲ್ಲಿ ತೇವ ಇದ್ದಷ್ಟು ನಾವು ಫ್ರೈ ಮಾಡ್ಕೊಳ್ಳುವಾಗ ಲೋಳೆ ಲೋಳೆ ಜಾಸ್ತಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನಿಲ್ಲಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಕೆಲವ್ರ ಮನೇಲಿ ಅದನ್ನು ಉದ್ದುದ್ದು ಕೂಡ ಕಟ್ ಮಾಡ್ಕೋತಾರೆ ಸಾಂಬಾರಿಗೆ. ನಾನಿಲ್ಲಿ ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ್ದು ರೀತಿ ಬೇಕಾದರೂ ಕಟ್ ಮಾಡ್ಕೋಬೋದು. ಫ್ರೈ ಮಾಡ್ಕೊಳ್ಳುವಾಗ ಬೆಂಡೆಕಾಯಿನ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. ನೋಡಿ, ಅದು ಫುಲ್ಲು ಈ ರೀತಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕಾಗುತ್ತೆ. ಒಂದು ಹದಿನೈದು ನಿಮಿಷ ಹಿಡಿಯುತ್ತೆ ಅದು ಫ್ರೈ ಮಾಡೋಕ್ಕೆ, ಜಾಸ್ತಿ ಟೈಮ್ ಹಿಡಿಯುತ್ತೆ. ಅದೊಂದು ಫ್ರೈ ಮಾಡ್ಕೊಬಿಟ್ರೆ ಇದು ತುಂಬ ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ನಾವು ಒಂದು ತಪ್ಪಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕುದ್ಮೇಲೆ ಸಾಸಿವೆ, ಈಗ ಎರಡು ಎರಡು ಒಣಮೆಣ್ಸಿನ್ಕಾಯಿ, ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು ಮತ್ತು ಒಂದು ದಪ್ಪ ಈರುಳ್ಳಿ. ಈರುಳ್ಳಿ ನೀವು ಯಾವ ರೀತಿ ಬೇಕಾದರೂ ಕಟ್ ಮಾಡ್ಕೋಬೋದು. ಎಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಫಸ್ಟು. ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಬೇಗ ಬೇಯುತ್ತೆ ಅಂತ ಹೇಳಿ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ನೀವು ಮನೇಲಿ ಯಾವ ಸಾಂಬಾರಿಗೆ ಯೂಸ್ ಮಾಡ್ತೀರಲ್ವ ಖಾರದ ಪುಡಿ, ಅದೇ ಖಾರದ ಪುಡಿ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಅದೇನೇ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ನೋಡಿ ನಿಮ್ಮ ಮನೆಯಲ್ಲಿ ಅಳತೆ ಪ್ರಕಾರ ಕೆಲವು ಖಾರ ಇರುತ್ತೆ, ಕೆಲವು ಖಾರ ಕಮ್ಮಿ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಖಾರದ ಪುಡಿ ಹಾಕಿ ಬಿಸಿ ಮಾಡಿದ್ಮೇಲೆ ನಾನಿಲ್ಲಿ ನೀರು ಹಾಕಿ ಅದನ್ನು ಚೆನ್ನಾಗಿ ಬೇಯೋಕೆ ಬಿಡ್ತಾಯಿದ್ದೀನಿ. ಈಗ ಅದು ಚೆನ್ನಾಗಿ ಬೇಯಬೇಕು ಖಾರ, ಅದು ಬೇಯೋವರೆಗೂ ಅದನ್ನು ಬಿಡಿ ಹಾಗೆ. ಈಗ ಇಲ್ಲಿ ನಾವು ರುಬ್ಬಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಕಡಲೆ, ಕಡಲೆ ನೋಡ್ಕೊಂಡು ಹಾಕೊಳ್ಳಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಜೊತೆಗೆ ಒಂದು ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಇದೆಲ್ಲ ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳಿ. ಈ ಕಡೆ ನೋಡಿ, ಇದು ನಾವೇನು ಇಟ್ಟಿದ್ವಿ ಅದು ಕುದೀತಾ ಇದೆ. ಇದು ರುಬ್ಬಿರೋದು ಅಷ್ಟೇ, ನೀವು ತುಂಬ ನೈಸಾಗೂ ರುಬ್ಬಾರ್ದು, ತರ್ತರಿಯಾಗೂ ರುಬ್ಬಾರ್ದು, ಮೀಡಿಯಮ್ ಆಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಕುದೀತಾ ಇರೋದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ವ ಬೆಂಡೆಕಾಯಿ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಅದು ಖಾರ ಎಲ್ಲ ಹಿಡಿಯೋವರೆಗೂ ಒಂದೆರಡು ಕುದಿ ಬರೋವರೆಗೂ ಬೇಯಕ್ಕೆ ಬಿಡಿ ಫಸ್ಟು ಅದನ್ನು.
ನೀವು ಒಂದು ಕಡೆ ಇದು ಖಾರ ಬೇಯೋಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಬೇಕಾದ್ರೂ ಬೆಂಡೆಕಾಯಿ ಫ್ರೈ ಮಾಡ್ಕೋತಿದ್ರೆ ಬೇಗ ಆಗುತ್ತೆ ಸಾಂಬಾರು. ನೋಡಿ, ಇವಾಗ ಬೆಂಡೆಕಾಯಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಿಶ್ರಣ ಹಾಕ್ತಾಯಿದ್ದೀನಿ. ರುಬ್ಬಿಟ್ಕೊಂಡಿರೋ ಮಿಶ್ರಣ ಹಾಕಿದ್ಮೇಲೆ ನಾವು ಅಳತೆ ಪ್ರಕಾರ ಎಷ್ಟು ನೀರು ಬೇಕೋ ಅಷ್ಟು ಹಾಕೋಬೇಕು. ಕೆಲವೊಂದು ಮನೇಲಿ ತುಂಬ ನೀರು ನೀರು ಥರ ಮಾಡ್ತೀರಾ, ಅವರು ಇಷ್ಟು ಕನ್ಸಿಸ್ಟೆನ್ಸಿ ಸಾಕಾಗುತ್ತೆ ನೋಡ್ಕೊಳ್ಳಿ. ಇದು ಸ್ವಲ್ಪ ಕುದ್ದ ಮೇಲೆ ಆಟೋಮೆಟಿಕ್ಲಿ ಅದೇ ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಒಂದೆರಡು ಕುದಿ ಬಂದ ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಸಾಂಬಾರು ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ. ಆಲ್ರೆಡಿ ಸ್ವಲ್ಪ ತೆಳು ಅನಿಸ್ತಾ ಇತ್ತು ಅಲ್ವಾ, ಅದು ನೋಡಿ ಇವಾಗ ಗಟ್ಟಿ ಆಗಿದೆ. ನೋಡಿದ್ರಲ್ವಾ ಈಸಿಯಾಗಿ ಮನೇಲೇ ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ. ಮತ್ತು ಇನ್ಯಾಕೆ ತಡ, ನೀವು ಕೂಡ ಟ್ರೈ ಮಾಡ್ತೀರಲ್ವಾ? ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ Manvitha vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.